ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ಹಂಚಿಕುಪ್ಪೆ ಗ್ರಾಮ ಪಂಚಾಯಿತಿ ಮುತ್ತಿಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಘೇರಾವ್. ಮಾಗಡಿ ತಾಲೂಕು ಹಂಚಿಕುಪ್ಪೆ ಗ್ರಾಮ ಪಂಚಾಯಿತಿಯಲ್ಲಿ ನಕಲಿ ದಾಖಲೆ ಸೃಷ್ಟಿಸಿದ್ದ ದಬ್ಗುಳಿ ಗ್ರಾಮದ ಲಕ್ಷ್ಮಮ್ಮ ಕೆಂಪರಾಮಯ್ಯನವರಿಗೆ ಖಾತೆ ಮಾಡಿಕೊಟ್ಟಿದ್ದಾರೆಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಬಿಕೆ ಅಂಜನ್ಮೂರ್ತಿ ವಿರುದ್ಧ ಪ್ರತಿಭಟನೆ ನಡೆಸಿ ಘೇರಾವ್ ಹಾಕಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸ್ಥಳಕ್ಕೆ ಬರುವಂತೆ ಆಗ್ರಹಿಸಿದ್ದರು. ಪ್ರತಿಭಟನೆಯಲ್ಲಿ ಕೆಆರ್ಎಸ್ ಪಕ್ಷದ ಮುಖಂಡರುಗಳು ಭಾಗವಹಿಸಿ ಗ್ರಾಮಸ್ಥರಿಗೆ ಸಾಥ್ ನೀಡಿದ್ದರು. ಈ ಆರೋಪಕ್ಕೆ ಸ್ಪಷ್ಟನೆ ನೀಡಿದ್ದ ಅಭಿವೃದ್ಧಿ ಅಧಿಕಾರಿ ಅಂಜನ್ ಮೂರ್ತಿ, ಈ ಹಿಂದೆ ಇದ್ದ ಅಭಿವೃದ್ಧಿ ಅಧಿಕಾರಿ ಖಾತೆ ಮಾಡಿದ್ದು ಸರಿಯಾದ ದಾಖಲೆಗಳನ್ನು ನೀಡಿದ್ದಾರೆ. ಮೇಲಧಿಕಾರಿಗಳ ಗಮನಕ್ಕೆ ತಿದ್ದುಪಡಿ ಮಾಡಿ ನ್ಯಾಯ ಒದಗಿಸಲಾಗುತ್ತದೆ ಎಂದು ತಿಳಿಸಿದ್ದರು. ಸ್ಥಳಕ್ಕೆ ಆಗಮಿಸಿದ್ದ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಾತನಾಡಿ, ಪ್ರತಿಭಟನೆಯ ವಿಷಯ ತಿಳಿದು ಸಂಬಂಧಪಟ್ಟ ಹಾಗೆ ಏನಾಗಿದೆ ಎಂದು ತಿಳಿದುಕೊಂಡು ಅವರು ನೀಡಿರುವ ದೂರಿನಂತೆ ಕೂಲಂಕುಷವಾಗಿ ಪರಿಶೀಲಿಸಿ ನಿಯಮಾನುಸಾರ ಅಗತ್ಯ ಕ್ರಮ ತೆಗೆದುಕೊಳ್ಳುವಂತೆ ಸೂಚನೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಕೆಆರ್ಎಸ್ ಪಕ್ಷದ ಸದಸ್ಯ ಕೃಷ್ಣಮೂರ್ತಿ, ಗಂಗಾಧರ್, ಸುರೇಶ್ ಗೌಡ, ರಾಮು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಮತ್ತು ಸಾರ್ವಜನಿಕರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಗ್ರಾಮ ಪಂಚಾಯತಿ ಪಿಡಿಒ ಅಧಿಕಾರಿಗೆ ಒಂದೇ ಒಂದೇ ಒಂದೇ. ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಒಂದೇ ಒಂದೇ ಒಂದೇ. ಪಂಚಾಯತಿ ನಕಲಿ ಖಾತೆ ಸೃಷ್ಟಿ ಖಾತೆ ಮಾಡಿರೋ ಹಂಚಿಕುಪ್ಪೆ ಗ್ರಾಮ ಪಂಚಾಯತಿ ಪಿಡಿಒಗೆ, ಗ್ರಾಮ ಪಂಚಾಯತಿ ಹಂಚಿಕುಪ್ಪೆ ಗ್ರಾಮ ಪಂಚಾಯತಿ ಪಿಡಿಒ ಅಧಿಕಾರಿಗೆ ಒಂದೇ ಒಂದೇ. ಹಂಚಿಕುಪ್ಪೆ ಗ್ರಾಮ ಪಂಚಾಯತಿ ಪಿಡಿಒ ಅಧಿಕಾರಿಗೆ.
ಇವತ್ತು ಈ ಸ್ವತ್ತಿನ ಸಂಖ್ಯೆಗೆ ಸಂಬಂಧಿಸಿದಂತೆ ಇವತ್ತು ಈ ಸಂಖ್ಯೆ ನಾನು ಸಮಜಾಯಿಸಿ ಅಂದರೆ, ದಬ್ಬಳಿ ಗ್ರಾಮದ ಸ್ವತ್ತಿನ ಸಂಖ್ಯೆ 15290030120340020ಗೆ ಸಂಬಂಧಿಸಿದಂತೆ ದಬ್ಬಳಿ ಗ್ರಾಮದ ಬೇಡಿಕೆ ವೇಳೆ 2012-13ನೇ ಸಾಲಿನಿಂದ 2024-25ನೇ ಸಾಲಿನವರೆಗೆ ಜ್ಞಾನೇಶ್ವರಿ ಸಂಖ್ಯೆ 19ರಲ್ಲಿ ಕೃಷ್ಣಪ್ಪ ಬಿನ್ ಭೈರಣ್ಣವರ ಹೆಸರಲ್ಲಿ ನಮೂದಾಗಿರ್ತದೆ. ಹಾಗೂ ಸದರಿ ಸ್ವತ್ತಿಗೆ ಸಂಬಂಧಿಸಿದಂತೆ ಸ್ವಾಮಿತ್ವ ಯೋಜನೆಯಡಿಯಲ್ಲೂ ಕೂಡ ವಿತರಿಸಿದ ಸ್ವಾಮಿತ್ವ ಕಾರ್ಡ್ ಸಂಖ್ಯೆ 68ರಲ್ಲಿ ಕೃಷ್ಣಪ್ಪ ಬಿನ್ ಭೈರಣ್ಣನವರ ಹೆಸರಿಗೆ ವಿತರಿಸಲಾಗಿರ್ತದೆ. ಮತ್ತು ಆ ಸದರಿ ಸ್ವತ್ತಿನ ಸಂಖ್ಯೆಗೆ ಸಂಬಂಧಿಸಿದಂತೆ ಇಲ್ಲಿವರೆಗೂ ಇವರು ಕೃಷ್ಣಪ್ಪ ಬಿನ್ ಭೈರಣ್ಣನವರೇ ಟ್ಯಾಕ್ಸ್ ಕೂಡ ಪಾವತಿ ಮಾಡ್ಕೊಂಡು ಬಂದಿರುತ್ತದೆ. ಅದಕ್ಕೆ ಸಂಬಂಧಿಸಿದ ದಾಖಲೆ ಸರ್ 2012-13. ಇದು ಯಾವುದೋ ಹೊಸದಾಗಿ ಕ್ರಿಯೇಟ್ ಮಾಡಿದಂತಲ್ಲ, ಮುಂಚಿನ ಸ್ವಾಧೀನ ಅನುಭವದಲ್ಲೇ ಏನಿದೆಯೋ ಅದು. ಮತ್ತು ಪಂಚಾಯತ್ ಹತ್ರ ನಿಮ್ಮ ಆನ್ಲೈನ್ ಸ್ವತ್ತಿನ ಸಂಖ್ಯೆಯು ಕೂಡ ಇವರ ಹೆಸರಲ್ಲೇ ನಮೂದಾಗಿರ್ತದೆ. 2012-13, 2013-14, 2014-15 ಕೃಷ್ಣಪ್ಪರ ಹೆಸರಲ್ಲಿದೆ.
2015-6 ಕೃಷ್ಣಪ್ಪ ಅವರ ಹೆಸರಲ್ಲಿದೆ. 2015-16 ಕೃಷ್ಣಪ್ಪರ ಹೆಸರಿದೆ. 24-25ರವರೆಗೂ ಇವರ ಹೆಸರಲ್ಲಿದೆ. ಕರೆಂಟ್ ಬಿಲ್ಲು ಕೂಡ ಕೃಷ್ಣಪ್ಪ ಭೈರಣ್ಣವ್ರ ಹೆಸರಲ್ಲಿದೆ ಸರ್. ಮತ್ತು ಸ್ವಾಮಿತ್ವ ಕಾರ್ಡು ಕೂಡ ರೆವಿನ್ಯೂ ಡಿಪಾರ್ಟ್ಮೆಂಟು ಮತ್ತು ಸರ್ವೆ ಡಿಪಾರ್ಟ್ಮೆಂಟ್ ಜಂಟಿಯಾಗಿ ಸರ್ವೆ ಮಾಡಿ ಆವತ್ತು ಕೊಟ್ಟಂತಹ ಇದನ್ನು ಪ್ರಾಪರ್ಟಿ ಕಾರ್ಡ್ ಅಂತ ಕನ್ಸಿಡರ್ ಮಾಡ್ತೀವಿ ಸರ್. ಅದರಲ್ಲೂ ಕೂಡ ಕೃಷ್ಣಪ್ಪ ಭೈರಣ್ಣವರ ಹೆಸರಿದೆ. ಸೊ ಇವರು ಕೃಷ್ಣಮೂರ್ತಿಯವರು ಬರ್ತಾರೆ. ಬಂದು ಇಲ್ಲಿ ಈ ಡಿಮ್ಯಾಂಡನ್ನು RDL ಕೇಳ್ತಾರೆ, ಕೊಡ್ತೀವಿ. ಇಲ್ಲಿ ಭೈರಣ್ಣ ಮಲ್ಲಿ ಭೈರಣ್ಣ ಅಂತ ಇರುತ್ತೆ. ಅದು ನಮ್ಮ ತಾತಂದು, ಹಾಗಾಗಿ ನೀವು ನಮಗೆ ಜಂಟಿ ಕೂರಿಸ್ಕೋಬೇಕು ಅಂತ ಹೇಳ್ತಾರೆ. ಅದಕ್ಕೆ ಸಂಬಂಧಿಸಿದ ದಾಖಲೆಗಳು ಕೊಡಿ ಅಂತ ಅಂದಾಗ, ಈಗ ನಾನು ಯಾಕೆ ಕೊಡಬೇಕು, ಅವ್ರ ಅಪೋಸಿಟ್ ಹತ್ರ ಕೇಳಿ, ಹಂಗೆ ಹೇಳ್ತಾರೆ. ಈಗ ನಾವು ಒಬ್ಬ ಅಧಿಕಾರಿಗಳಿಗೆ ನೀವು ಏನು ದಾಖಲೆ ಕೊಡ್ತೀರೋ ಆ ದಾಖಲೆ ಪ್ರಕಾರ ನಾವು ಇದನ್ನು ತಗೋಬೋದು. ನೀವು ಅವ್ರ ಹತ್ರನೂ ಕೇಳಿ ಅಂತ ನಮ್ಮ ಮೇಲೆ ಪ್ರೆಸರ್ ತರ್ತಾರೆ. ಇಲ್ಲಿ ಆ ಪ್ರೆಸರ್ ತಂದಾಗ ಮತ್ತೆ ನಾವು ಅದನ್ನು ಒಂದು ಸಂಧಾನ ಮಾಡುವ ಇದರಲ್ಲಿ ವಾಟ್ಸಪ್ಪನ್ನು ಮಾಡ್ತೀವಿ. ಅಲ್ಲಿ ಸ್ವಾಧೀನ ಅನುಭವ ಆದರೆ ಮೂಲಪತ್ರ ಗ್ರಾಮೀಣದಲ್ಲಿ ಯಾರ ಹತ್ರನೂ ಇರಲ್ಲ, ನಿಮ್ಗೆ ಗೊತ್ತಿದೆ. ನಾವು ಅವ್ರಿಗೆ ಈಗ ಇದು ಮಾಡಬೇಕು ಅಂದರೆ ಈ ಬೇಸಿಸ್ ಮೇಲೆ ನಾವು ಮಾಡಬೇಕಾಗತ್ತೆ. ಯಾಕಂದರೆ ಸ್ವಾಧೀನ ಅನುಭವ ಅಂದಮೇಲೆ ಬೇರೆ ಯಾವ ಕಾರ್ಡ್ ಇರೋದಿಲ್ಲ. ಬಟ್ ನನಗೆ ಸಿಕ್ಕಿರೋದು ಕರೆಂಟ್ ಬಿಲ್ಲು ಮತ್ತು ಅವರ ಹೆಸರಲ್ಲಿ ನಮೂದಾಗಿರೋದು ಸ್ವಾಮಿತ್ವ ಕಾರ್ಡ್ ಇರೋದ್ರಿಂದ ಇವರು ಪ್ರೆಸರ್ ಮಾಡ್ತಾರೆ. ಸರಿ ಅಂದ್ಬಿಟ್ಟು ಆಯಿತು, ನೀವು ಒಂದು ಕೆಲಸ ಮಾಡಿ, ನಾನು ಆನ್ಲೈನಲ್ಲಿ ಹಾಕ್ತೀನಿ, ಜಂಟಿಗೆ ಕೂರ್ಸೋಣ, ಆನ್ಲೈನಲ್ಲಿ ಹಾಕಿ ಅಷ್ಟರೊಳಗಡೆ ನೀವು ವಂಶವೃಕ್ಷ ಪ್ರೊಡ್ಯೂಸ್ ಮಾಡಿ ಅಂತ ಕೇಳ್ತೀನಿ. ಸರಿ ಅಂದ್ಬಿಟ್ಟು ನಾನು ಆನ್ಲೈನಲ್ಲಿ ಹಾಕ್ತೀನಿ. ಆನ್ಲೈನಲ್ಲಿ ಹಾಕಿ ಸಕಾಲದಲ್ಲಿ ಬಂದ್ಬಿಡುತ್ತೆ. ಸಕಾಲದಲ್ಲಿ ಬಂದಾಗ ನಾನು ಅದನ್ನು ಅಪ್ರೂವ್ ಮಾಡಿಬಿಡ್ತೀನಿ. ಆಮೇಲೆ ತದನಂತರವಾಗಿ ನಮ್ಮ ಸಾಮಾನ್ಯ ಸಭೆಯಲ್ಲಿ ಇದು ಮಾಡ್ಕೊಳ್ಳೋಣ ಅಂತ. ಇವರು ವಂಶವೃಕ್ಷನ ಕೆಂಪರಾಮಯ್ಯನ ಹೆಸರಿಂದ ತರ್ತಾರೆ. ನನಗೆ ಬೇಕಾಗಿರೋದು ಭೈರಣ್ಣ, ಮಲ್ಲಿ ಭೈರಣ್ಣ, ಇವ್ರು ತಾತ ಅಂತ. ತಾತನ ಮಕ್ಳು ಎಷ್ಟು ಜನ ಇದ್ದಾರೆ ಅಂತ ಅವ್ರು ಎಸ್ಟಾಬ್ಲಿಷ್ ಮಾಡಬೇಕು. ಆಮೇಲೆ ಅವ್ರ ಮಕ್ಕಳುಗಳು ಎಷ್ಟು ಜನ ಅಂತ ಕೂರಿಸ್ಬೇಕು. ಇವರು ಕೆಂಪರಾಮಯ್ಯವರ ಹೆಸರು ಮಾತ್ರ ನನಗೆ ವಂಶವೃಕ್ಷ ಕೊಡ್ತಾರೆ. ನಾನು ಕೇಳ್ತೀನಿ, ಭೈರಣ್ಣ ಮತ್ತು ಮಲ್ಲಿ ಭೈರಣ್ಣ ಬೇಕು ಅಂತ. ನೀವು ಅವ್ರ ಹತ್ರನೇ ಕೇಳಿ ಇದು ಮಾಡಿ ಹಾಗೆ ಹೇಗೆ ಅಂತ ಹೇಳ್ತಾರೆ. ಇದನ್ನ ಮತ್ತೆ ನಾವು ಸಾಮಾನ್ಯ ಸಭೆ ಇದರಲ್ಲಿ ಡಿಸ್ಕಸ್ ಮಾಡ್ತೀವಿ ಸರ್. ದಿನಾಂಕ 13/11/25 ನಡೆದ ಸಾಮಾನ್ಯ ಸಭೆಯಲ್ಲಿ ಡಿಸ್ಕಸ್ ಮಾಡಿ ಈ ಥರ ಅವರು ವಂಶವೃಕ್ಷ ಕೂಡ ಅವರು ಸರಿಯಾಗಿ ಕೊಟ್ಟಿರೋದಿಲ್ಲ. ಇರ್ಬೋದು, ಅವ್ರ ತಾತಂದು ಆಸ್ತಿ ಇರ್ಬೋದು ಅದು. ಬಟ್ ಇವಾಗ ನಮ್ಮ ದಾಖಲೆಗಳ ಪ್ರಕಾರ ನಾನು ಇವಾಗ ಏನು ಹೇಳಿದೆ, ಆ ದಾಖಲೆಗಳ ಪ್ರಕಾರ ಕೃಷ್ಣಪ್ಪ ಭೈರಣ್ಣವರೇ ಇರೋದ್ರಿಂದ, ಇದುವರೆಗೂ ಕಾನೇಶ್ವರಿ ಸಂಖ್ಯೆನೂ ಅವ್ರ ಹೆಸರು ಇರೋದ್ರಿಂದ, ಮತ್ತು ಕರೆಂಟ್ ಬಿಲ್ ಅವ್ರ ಹೆಸರನ್ನೇ ಇರೋದ್ರಿಂದ, ಹಾಗಾಗಿ ಈಗ ಅವರ ಯಥಾಸ್ಥಿತಿ ಕೂರಿಸಿ ಮುಂದೆ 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 ಇವರೇನಾದರೂ ಆ ವಂಶವೃಕ್ಷ ಮತ್ತು ಇತರ ದಾಖಲೆಗಳಿಗೆ ಸಂಬಂಧಿಸಿದಂತೆ ಬಂದಾಗ ಅದನ್ನು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಅಲ್ಲಿವರೆಗೂ ಇವರಿಗೆ ಒಂದು ಹಿಂಬರಹ ಕೊಡಿ. ಯಾಕಂದ್ರೆ ಇಲ್ಲಿ ಟ್ರಾನ್ಸ್ಪರೆನ್ಸಿ ಯಾವುದೋ ಮುಚ್ಚುಮರೆ ಇಲ್ಲ. ಮತ್ತೆ ಇದು ಮೇನ್ ಆಗಿ ನಮ್ಮ ದಾಖಲೆಗಳ ಪ್ರಕಾರ ಇವ್ರು ನೋಟಿಸ್ ಕೊಡುವಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ದಾಖಲೆಗಳ ಪ್ರಕಾರ ಭೈರಣ್ಣ, ಸಾರಿ, ಕೃಷ್ಣಪ್ಪ ಭೈರಣ್ಣವ್ರ ಹೆಸರು ಇರುತ್ತೆ. ನಮಗೆ ನಮ್ಮ ಅಸ್ಯೂಮ್ಷನ್ ಏನಂದ್ರೆ ಭೈರಣ್ಣನ ಮಕ್ಕಳು ಕೃಷ್ಣಪ್ಪ ಅಂತ, ಕೃಷ್ಣಪ್ಪ ಸಣ್ಣ ಭೈರಣ್ಣ ಅಂತ ಇದೆ. ಹಾಗಾಗಿ ಇವರು ಹೇಳ್ತಾರೆ ಅದು ನಮ್ಮ ತಾತ ಅಂತ ಹೇಳ್ತಾರೆ. ಇದನ್ನು ಇವರು ಎಸ್ಟಾಬ್ಲಿಷ್ ಮಾಡಬೇಕು ಮಾಧ್ಯಮ ಮಿತ್ರರೇ.
ಮಾಡಿದ್ರೆ ನಾನು ಖಂಡಿತ ಈಗಲೂ ಕೂಡ ನಾನು ಜಂಟಿಯಾಗಿ ಇದು ಎಲ್ಲೂ ವಜಾ ಮಾಡಿರೋಂಥದ್ದಲ್ಲ, ಜಸ್ಟ್ ಮಾಲೀಕದ ಇದು ವಿವರಗಳನ್ನು ಕರೆಕ್ಷನ್ ಮಾಡೋಕೆ ಒಂದು ಅವಕಾಶ ಇರುತ್ತೆ. ಅದನ್ನು ಮಾತ್ರ ಸೂಕ್ತ ತಿದ್ದುಪಡಿ ಮಾತ್ರ ಮಾಡಿರೋಂಥದ್ದು. ಯಾವುದು ನಮಗೆ ವಜಾ ಮಾಡೋದಕ್ಕೆ ನಮಗೆ ಅಧಿಕಾರ ಇಲ್ಲ. ಅದು ಗೌರ್ಮೆಂಟ್ ಲೆವೆಲಿಂದ, ಯಾವುದೇ ಆಸ್ತಿ ಗೌರ್ಮೆಂಟ್ ಲೆವೆಲಿಂದ ತಮ್ಮ ಗಮನಕ್ಕೆ. ಇವ್ರು ಮಾಡ್ತಿರೋದು ಸಂಪೂರ್ಣವಾಗಿ ಸುದ್ದು ಇದು. ಮತ್ತು ಇದು ನಮ್ಮ ಗ್ರಾಮ ಪಂಚಾಯಿತಿಯ ರೆಸಲ್ಯೂಷನ್, ನೀವು ನಿಮಗೂ ಗೊತ್ತಿದೆ ರೆಸಲ್ಯೂಷನ್ನು ನಮ್ಮ ಹೈಕೋರ್ಟ್ಗಳಲ್ಲೂ ಕೂಡ ಎತ್ತಿರುವಂಥದ್ದು. ಇದರಲ್ಲಿ ನಮ್ಮದೇನಾದ್ರು ತಪ್ಪು ಏನೂ ಇಲ್ಲ ಅಂತ ನಾನು ಹೇಳ್ತೀನಿ. ಇದು ಇವರು ಮಾಡ್ತಿರೋ ಅಪವಾದ ಅಂದ್ರೆ ತಪ್ಪು. ಕಾನೂನಾತ್ಮಕ ಹೋರಾಟ ಮಾಡಿದ್ರೆ ಮಾಡೋಣ, ಅದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳೋಣ ಅಂತ ಇವರು ಎಂಡೋರ್ಸ್ಮೆಂಟು ಕೊಟ್ಟಿದ್ದೀನಿ. ಸಿವಿಲ್ ನೇಚರ್ ಆಗಿರೋದ್ರಿಂದ ಸಿವಿಲ್ ಕೋರ್ಟ್ ಹೋಗಿ ಅಲ್ಲಿ ಏನು ಅವರು ನಿರ್ದೇಶನ ಕೊಡ್ತಾರೋ ಆ ನಿರ್ದೇಶನದ ಮೇಲೆ ನಾವು ಸೂಕ್ತ ಕ್ರಮ ಕೈಗೊಳ್ತೀವಿ ಅಂತ ಈ ಎಂಡೋರ್ಸ್ಮೆಂಟು ಕೂಡ ಅವ್ರಿಗೆ ಕೊಟ್ಟಿರ್ತೀನಿ ಸರ್. ನಾನು ಆ್ಯಕ್ಚುಲಿ ನಾನು ಹುದ್ದೆಗೆ ಸೇರಿರಲಿಲ್ಲ. ಇವಾಗೇನು ನನ್ನ ದಾಖಲೆಗಳು ಪ್ರೆಸೆಂಟಲ್ಲಿ ಏನಿದೆಯೋ ಅದನ್ನು ನಾನು ಇದು ಮಾಡ್ತೀನಿ. ಇವ್ರಿಗೆ ಸಪೋರ್ಟ್ ಡಾಕ್ಯುಮೆಂಟ್ಸ್, ವಂಶವೃಕ್ಷ ಅದಕ್ಕೆ ತಕ್ಕಂತೆ ಒಂದು ಕ್ರಮ ಕೈಗೊಳ್ತೀನಿ.
ಸರ್, ಈಗ
13ರಲ್ಲಿ ಏನೋ ಡಿಮ್ಯಾಂಡಲ್ಲಿ ಇವ್ರ ಹೆಸರು ಸೇರಿದಾಗ ನಾನು ಇರಲಿಲ್ಲ.
ಅವಾಗ ಕರ್ತವ್ಯ ನಿರ್ವಹಿಸ್ತಾ
ಶಿವರಾಜ್ ಅಂತ
ಈಗ ಇವ್ರೇನು ಅನ್ಯಾಯ ಆಗ್ತಾ ಇದೆ ಅಂತ ಅಂದ್ರೆ ಅದು ಕಡ್ತಾ ನೀವೇನೋ
ಸರ್, ಇವಾಗ 12-13ರಲ್ಲಿ ಆ PDO ಯಾವಾಗ ಕಾರ್ಯಕ್ರಮ ಮಾಡಿದ್ರು, ಅದು ಇವಾಗ ನಮ್ಮ ದಾಖಲೆ ಪ್ರಕಾರ ಕೃಷ್ಣಪ್ಪ ಭೈರಣ್ಣ ಇರೋದು ಅವ್ರ ಹೆಸರಲ್ಲಿ ಈ ಖಾತೆ ಇದೆ. ಈಗ ಇವರು ಭೈರಣ್ಣ ಮಲ್ಲಿ ಭೈರಣ್ಣನ ಹೆಸರಿಂದ ವಂಶವೃಕ್ಷ ಮತ್ತು ಇತರ ದಾಖಲೆಗಳು, ಪೂರಕ ದಾಖಲೆಗಳು ಇಷ್ಟೊಂದು ಕೈಯಲ್ಲಿ ತೊಗೊಂಬಂದ್ರೆ ನಾನು ಖಂಡಿತ ಫಾಲೋ ಅಪ್ ಮಾಡ್ತೀನಿ.
ಮಾರಣ್ಣ ಮಲ್ಲಿ ಬೈರಣ್ಣ
ಈಗ ಇವು ಇಸ್ತೀರಾ?
ಸಲ್ಲಿಸಿದ್ರೆ ಖಂಡಿತ ರೂಲ್ಸ್ ಪ್ರಕಾರ ಇಲ್ಲ.
ಸಲ್ಲಿಸಿದಾರ?
ಈಗ ಭೈರಣ್ಣ ಮಲ್ಲಿ ಭೈರಣ್ಣ ಅಂತ ತಾತ ಅಂತ ಹೇಳ್ತಿದ್ದಾರೆ. ಅಲ್ಲಿಂದ ಇವರು ವಂಶವೃಕ್ಷ ಕೊಟ್ಟಾಗ ಇವರು ಕೂಡ ಜಾಯಿಂಟ್ ಓನರ್ ಅಂತ ನಮಗೆ ಪ್ರೂವ್ ಮಾಡಿದ್ರೆ, ಸಪೋರ್ಟ್ ಡಾಕ್ಯುಮೆಂಟ್ಸ್ ಕೊಟ್ಟರೆ ಖಂಡಿತ ಅದಕ್ಕೆ ತಕ್ಕಂತೆ ಕ್ರಮ ಖಂಡಿತ ಒದಗಿಸ್ತೀನಿ.
ಇವ್ರಿಗೆ ಅಂತೀರಿ?
ಮಾಡಿರ್ಲಿಲ್ಲ ಸರ್ ತಾವು ವಂಶವೃಕ್ಷ ಕೊಟ್ಟು.
ಹೇಳಿದ್ರೆ ಹೇಳ್ತೀನಿ. ಇವಾಗ ಮಾಜರ್ ಅಂತ ಮಾಡೋದಕ್ಕಿಂತ ಹೋದಾಗ ಇಮಿಡಿಯೇಟ್ ಆಗಿ ಇವರು ನನಗೆ ಪ್ರೆಷರ್ ಮಾಡ್ತಾರೆ, ಆಯ್ತು ಆನ್ಲೈನ್ಗೆ ಹಾಕ್ಸ್ತಾರೆ. ಬಟ್ ಸಕಾಲದಲ್ಲಿ ಇರೋದ್ರಿಂದ ಅದನ್ನು ನಾನು ಇದು ಮಾಡಬೇಕಾಗುತ್ತೆ. ಮತ್ತು ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿದಾಗ ಸ್ಟೇಟಸ್ ಕೋ ಮೇಂಟೈನ್ ಮಾಡೋಣ, ಅವರು ಪೂರಕ ದಾಖಲೆಗಳು ಇದು ಜಸ್ಟ್ ತಿದ್ದುಪಡಿ ಮಾಡಿರೋದು, ಯಾವುದೇ ಖಾತೆ ಚೇಂಜ್ ಆಗಿರೋದಿಲ್ಲ, ತಿದ್ದುಪಡಿ ಮಾಡಿರೋದೆಲ್ಲ ಯಾವ ಅವಕಾಶ ಇರುತ್ತೆ. ಇವರು ಪೂರಕ ದಾಖಲೆಗಳನ್ನು ಬಂದಾಗ ಮೇಲಾಧಿಕಾರಿಗಳ ಗಮನಕ್ಕೆ ತಗೊಂಡು ನ್ಯಾಯ ಒದಗಿಸೋಣ ಅಂತ ಹೇಳಿದ್ದಾರೆ. ಖಂಡಿತ ಇವರು ಪೂರಕ ದಾಖಲೆಗಳು ಕೊಟ್ಟರೆ, ವಂಶವೃಕ್ಷ ಮತ್ತು ಈ ಥರ ಪೂರಕ ದಾಖಲೆಗಳು ಕೊಟ್ಟರೆ ಖಂಡಿತ ಮಾಡ್ತೀನಿ.
ಸರಿ.
ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ಸಾರ್ವಜನಿಕರು, KRS ಪಕ್ಷದವರು ಮತ್ತು ಇತರೆ ಎಲ್ಲ ಪಬ್ಲಿಕ್ ಪ್ರತಿಭಟನೆ ಹಮ್ಮಿಕೊಂಡಿದ್ರು. ಅದಕ್ಕೆ ಸಂಬಂಧಪಟ್ಟಂಗೆ ಏನಾಗಿದೆ ಅಂತ ವಿಚಾರಿಸೋದಕ್ಕೆ ಅಂತ ಇಲ್ಲಿ ಬಂದಿದ್ದೀನಿ. ಸೊ ಅವರು ಯಾವುದೋ ಒಂದು ಖಾತೆ ವಿಚಾರವಾಗಿ ಡಿಸ್ಪ್ಯೂಟ್ ಆಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಅವರು ನಮಗೆ ಕಂಪ್ಲೇಂಟು ಕೊಟ್ಟಿದ್ದಾರೆ. ಆ ಕಂಪ್ಲೇಂಟನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಅದು ನಿಯಮಾನುಸಾರ ಅಗತ್ಯ ಕ್ರಮ ಖಂಡಿತವಾಗಿ ವಹಿಸ್ತೀವಿ. ಇಲ್ಲಿ ಯಾರೇ ತಪ್ಪು ಮಾಡಿದ್ರು ಕೂಡ ಅವ್ರ ಮೇಲೂ ಕೂಡ ಶಿಸ್ತು ಕ್ರಮ ಬರುತ್ತೆ. ಇಲ್ಲ, ಮೊನ್ನೆ ಬಂದು ಇವರು ಒಂದು ಕಂಪ್ಲೇಂಟ್ ಕೊಟ್ಟು ಹೋಗಿದ್ರು. ಸೊ ಕಂಪ್ಲೇಂಟ್ ಕೊಟ್ಟಿರೋದಕ್ಕೆ PDO ವರದಿನ ಕೇಳೋದಕ್ಕೆ ರೆಡಿ ಮಾಡ್ತೀನಿ ಅಂತ ವರದಿ ಬಂದಿರಲಿಲ್ಲ. ಅಷ್ಟರಲ್ಲಿ ಇವರು ನಮ್ಮ ಸ್ಟ್ರೈಕ್ ತಗೊಳ್ತೀವಿ ಅಂತ ಹೇಳಿದ್ರು ಮೊನ್ನೆ ಬಂದಾಗ. ಆಯ್ತು ಬಿಡಿ, ಸ್ಟ್ರೈಕ್ ಮಾಡಿ ಮಾಡಿಸಿ ಈಗ ಬಂದಿದ್ದೀನಿ ಅದಕ್ಕೆ. ಸೊ ಇದನ್ನ ಲೀಗಲ್ ದಾಖಲಾತಿ ಪರಿಶೀಲನೆ ಮಾಡಿ ಕಾನೂನಲ್ಲಿ ಏನು ತಗೋಬೇಕು, ನಿಯಮಾನುಸಾರ ಕ್ರಮ ಏನು ತಗೋಬೇಕು ಅದು ತಗೊಳ್ತೀವಿ.
ತಮ್ಮ ಹೆಸರು ಹೇಳಿ.
ನಾನು ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಜಯಪಾಲ್.
ನಮಸ್ತೆ ಸರ್, ಹೇಳಿ.
ಸರ್, ಮೇಡಮ್ ನಮಸ್ಕಾರ. ನನ್ನ ಹೆಸರು ಕೃಷ್ಣಮೂರ್ತಿ, ದಬ್ಗೂಳಿ ಗ್ರಾಮಸ್ಥ. ದಬ್ಗೂಳಿಲಿ ವಾಸ ಮಾಡ್ತಿದ್ದೇನೆ. ಸುಮಾರು ನಾನು ಹುಟ್ಟಾಗಿಂದ ಹುಟ್ಟಿ ಬೆಳೆದಿ ಎಲ್ಲ ಅಲ್ಲೇ ಇರೋದು. ಪಿತ್ರಾರ್ಜಿತ ಆಸ್ತಿ ಒಂದು ನಮ್ಮ ತಾತನ ಆಸ್ತಿ. ತಾತನ ಆಸ್ತಿ ಪಂಚಾಯತಿ ಹಂಚಿಕುಪ್ಪೆ ಗ್ರಾಮ ಪಂಚಾಯತಿಗೆ ನಾನು ಅರ್ಜಿ ಕೊಡಕ್ ಬಂದಾಗ ಚಿಕ್ಕೇಗೌಡ ನಮ್ಮ ದಡಪನ ಮಗ ಬಂದು ಏಕಾಏಕಿ ಹಲ್ಲೆ ಮಾಡ್ದ. ಹಲ್ಲೆ ಮಾಡಿದಾದ್ಮೇಲೆ ನಾನು PDO ಅಧಿಕಾರಿವರೆಗೂ ನಾನು ಅರ್ಜಿ ಮೂಲಕ ಕೊಟ್ಟೆ. ಅವ್ರನ್ನ ತನಿಖೆಗೊಂಡು ನೀವು ಕ್ರಮ ಕೈಗೊಳ್ಳಿ ಅಂತ ಅಂದ್ಬಿಟ್ಟು ಅವ್ರಿಗೂ ನಾನು ಅರ್ಜಿ ಕೊಟ್ಟು, ಅಲ್ಲಿಂದ ನಾನು ಮಾಗಡಿ ಸ್ಟೇಷನ್ ಹೋಗಿ ಅಲ್ಲೂ ನಾನು ಇದು ಅರ್ಜಿ ಕೊಟ್ಟು ಅಲ್ಲೂ ಕಂಪ್ಲೇಂಟ್ ಕೊಟ್ಟು ನಾನು ಇದು ಮಾಡ್ಬೇಕಾದ್ರೆ ಅಲ್ಲಿ ಕರ್ದಿ ನ್ಯಾಯ ರೀತಿಯಾಗಿ ಸಮ್ಮತಿಯಿಂದ ಕರ್ದಿ ಕಳ್ಸಿದ್ರು. ಆಯ್ತು, ಉಗ್ದಿ ತಪ್ಪಾಯ್ತು ಅಂತ ಕಳ್ಸಿದ್ರು ಅವರು. ಅವರೇ ತಪ್ಪಾಯ್ತು ಅಂತ ಕೇಳಿದ್ರು ಚಿಕ್ಕೇಗೌಡ ಮತ್ತೆ ಕೃಷ್ಣ ಚಿಕ್ಕೇಗೌಡರು. ಕೇಳಿದಾಗ ಮತ್ತೆ ನಾನು ಖಾತೆಗೆ ಅರ್ಜಿ ಕೊಡಕ್ ಬಂದಾಗ ನನಗೆ ಮಾಹಿತಿ ಹೇಳಿಲ್ಲ. ಖಾತೆ ಆಲ್ರೆಡಿ ಮಾಡಿದ್ರು. ಖಾತೆ ಮಾಡಿರೋದ್ರಿಂದ ನಾನು ಕೇಳಿದಾಗ ಖಾತೆ ಮಾಡಿಲ್ಲ, ನಾನು ಮಾಡ್ತೀನಿ, ವೆರಿಫಿಕೇಶನ್ ಮಾಡ್ತೀನಿ ಅಂತ ಹೇಳಿದಾಗ ಆಯ್ತು ಅಂತ ಅನ್ಬಿಟ್ಟು ನಾನು ಅರ್ಜಿ ಕೊಟ್ಟು ಹೋಗ್ಬೇಕಾದ್ರೆ ಒಂದು PID number ತಗೊಂಡೋಗಿ ಮನೆಗೆ ಹೋದಾಗ PID number ನನ್ನ ದಾಖಲಾತಿ ಚೆಕ್ ಮಾಡಿದಾಗ ಖಾತೆ ಆಗಿತ್ತು. ಖಾತೆ ಆಗಿತ್ತು ಅಂದ್ರೆ ಇವರು ಲಂಚ ತಗೊಂಡು ಖಾತೆ ಮಾಡಿದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಇವರು PDO ಅಧಿಕಾರಿ ಅವರು ಸುಮ್ನೆ ಅಲ್ಲ, ಇವರು ಖಾತೆಗೆ ಲಂಚ ತಗೊಂಡು ಮಾಡಿದ್ದಾರೆ. ಹೇಳ್ದೆ ಕೇಳದೆ ಮಾಡೋರೆ ಅಂತಂದ್ರೆ ಏನ್ ಅರ್ಥ ಅದು? ಪಿತ್ರಾರ್ಜಿತ ನಮ್ ತಾತನ ಸ್ವತ್ತು 12-13ರಲ್ಲಿ ಖಾತೆ ಆಗಿದೆ ಅಂತ ಅಂದ್ಬಿಟ್ಟು ಚಿಕ್ಕೇಗೌಡ ಮತ್ತೆ ಕೃಷ್ಣಪ್ಪನಿಗೆ ಖಾತೆ ಆಗಿದೆ ಅಂತ ಅಂದ್ಬಿಟ್ಟು ಡಿಮ್ಯಾಂಡ್ ಬುಕ್ ಅಲ್ಲಿ ಬರ್ರೆ ಅದಕ್ಕೆ ದಾಖಲಾತಿ ಬೇಕಲ್ವಾ ಮೇಡಮ್ ಅವರೇ? ಏನು ದಾಖಲಾತಿ? ವಿಭಾಗದ ಪತ್ರ ಬೇಕು. ಮತ್ತೆ ಕೆಂಪರಾಮಯ್ಯ ಮತ್ತೆ ಭೈರಣ್ಣ ವಿಭಾಗದ ಪತ್ರ ಮಾಡ್ಕೊಂಡಿಲ್ಲ. ಕೆಂಪರಾಮಯ್ಯ ಭೈರಣ್ಣ ವಿಭಾಗ ಪತ್ರ ಮಾಡ್ಕೊಳ್ಳೋದ ಕಾರಣದಿಂದ ಏನು ದಾಖಲೆ ಇಲ್ಲದೆ ಇವ್ರು ಹೆಂಗ್ ಸೃಷ್ಟಿ ಖಾತೆ ಮಾಡಿದ್ರು PDO ಅಧಿಕಾರಿಯವರು, ಹಂಚಿಕುಪ್ಪೆ ಗ್ರಾಮ ಪಂಚಾಯತ್ ಅಧಿಕಾರಿಯವರು ಯಾಕೆ ಮಾಡಿದ್ರು? ಆಯ್ತು, ಗ್ರಾಮಕ್ಕೆ ಬಂದು ಪರಿಶೀಲನೆ ಮಾಡ್ತೀನಿ, ಬಂದು ಮಾಡ್ತೀನಿ ಅಂತ ಹೇಳಿದಾಗ ಆಯ್ತು ಅಂದ್ಬಿಟ್ಟು ಬಂದು ಮಾಜೂರ್ ಮಾಡ್ಕೊಂಡು ಬಂದಾಗ ಇದು ಪಿತ್ರಾರ್ಜಿತ ಆಸ್ತಿ ಎಂದು ಇದ್ ಮಾಡ್ಕೊಂಡು ನಾವು ಮಾಡ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಮೀಟಿಂಗ್ ಹಾಕೊಂಡು ಮಾಡ್ತೀವಿ ಅಂತ ಹೇಳಾದ್ಮೇಲೆ ದಾಖಲಾತಿ ನಾನು ತಗೊಂಡೆ. ಆ ಡಾಕ್ಯುಮೆಂಟ್ ಇಲ್ಲ ಐತೆ, ನನ್ನ ಹತ್ರ ಇದೆ. ಎಲ್ಲಾ ಪಂಚಾಯತಿ, ನಮ್ಮ ಪಂಚಾಯತಿ ಹಂಚಿಕುಪ್ಪೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಹತ್ರ ನಾನು ಎಲ್ಲಾ ಡಾಕ್ಯುಮೆಂಟ್ ತಗೊಂಡಿದ್ದೀನಿ. ಅದ್ರ ದಾಖಲೆ ಮುಖಾಂತರ ನನಗೆ ಖಾತೆ ಮಾಡಿ ಕೊಟ್ರು. ಖಾತೆ ಮಾಡಿ ನಮ್ಮ ತಾಯಿಯರ ಹೆಸರಿಗೆ ಖಾತೆ ಮಾಡಿ ಕೊಟ್ಟಾಗ ಹೇಳದೆ ಕೇಳದೆ ನಾನು ಟ್ಯಾಕ್ಸ್ ಕಟ್ಟಿದ್ದೀನಿ. ಅವ್ರ ಮುಖಾಂತರನೇ ಬೆಳ್ಳಚ್ಚು ಕೊಟ್ಟು ಇದನ್ನ ಇದು ಕೊಟ್ಟಿದ್ದಾರೆ, ಖಾತೆನೂ ಕೊಟ್ಟಿದ್ದಾರೆ. ಖಾತೆ ಕೊಟ್ಟಾದ್ಮೇಲೆ ಮತ್ತೆ ಖಾತೆ ಕ್ಯಾನ್ಸಲ್ ಮಾಡ್ಬೇಕಾದ್ರೆ ನಾವೇನು ನಮ್ಮ ಮಾಹಿತಿ ಇಲ್ಲದೆ.
ನಿನ್ನ ಹತ್ರ ಅರ್ಜಿ ತಗೊಂಡಿದ್ರ?
ನನ್ನ ಹತ್ರ ಅರ್ಜಿ ತಗೊಂಡಿದ್ದಾರೆ.
ಕ್ಯಾನ್ಸಲ್ ಮಾಡಕ್ಕೆ?
ಕ್ಯಾನ್ಸಲ್ ಮಾಡಕ್ ಅರ್ಜಿ ತಗೊಂಡಿಲ್ಲ. ಅರ್ಜಿ ನಮ್ಮ ಒಪ್ಪಿಗೆ ಏನು ಇಲ್ಲ. ಏನು ಒಪ್ಪಿಗೆ ಇಲ್ಲದ ಕಾರಣದಿಂದ ಖಾತೆ ಕ್ಯಾನ್ಸಲ್ ಮಾಡಿದ್ದಾರೆ ಅಂತಂದ್ರೆ ಇದು ಲಂಚ ಬೇಡಿಕೆ, ಲಂಚ ಬೇಡಿಕೆ. ಲಂಚ ತಗೊಂಡು ಖಾತೆ ಕ್ಯಾನ್ಸಲ್ ಮಾಡಿದೆ ಆದ್ಮೇಲೆ 19ನೇ ತಾರೀಕಿಗೆ ನನಗೆ ನೋಟಿಸ್ ಕಳಿಸಿದ್ದಾರೆ ಕೋರ್ಟ್ ಹೋಗಿ ಅಂತ. ಯಾರಪ್ಪನ ಮನೆ ಆಸ್ತಿ ಅದು ಕೋರ್ಟ್ಗೆ ಹೋಗಕ್ಕೆ? ನನ್ನ ಹೆಂಡತಿ ಮಕ್ಕಳು ಒಡವೆ ಅಡ ಇಟ್ಬಿಟ್ಟು ಕೋರ್ಟ್ಗೆ ಹೋಗ್ಬೇಕಾ ನಾನು? ನಮ್ಮ ತಾತನ ಆಸ್ತಿಗೆ ಖಾತೆ ಹೆಂಗ್ ರದ್ದು ಮಾಡಿದ್ರು?
ಖಾತೆ ಹೆಂಗ್ ರದ್ದು ಮಾಡಿದ್ರು?
ಸರ್ವೆ ನಂಬರ್ ಏನು? ಸರ್ವೆ ನಂಬರ್ ಏನು?
ಸರ್ವೆ ನಂಬರ್ 20, ಗ್ರಾಮ ಠಾಣ ಮನೆ, ಪಿತ್ರಾರ್ಜಿತ ಆಸ್ತಿ.
ಪಿತ್ರಾಜಿತ ನಾವು ಭಾಗ
ಪಿತ್ರಾರ್ಜಿತ ಆಸ್ತಿನ ಭಾಗ ಮಾಡಿಕೊಟ್ಟಿಲ್ಲ. ನಮ್ಮ ದಡಪ್ಪನೇ ಆಗ್ಲಿ ನಮ್ಮ ತಂದೆನೇ ಆಗ್ಲಿ ಭಾಗ ಮಾಡಿಕೊಟ್ಟಿಲ್ಲ. ಬೈರಣ್ಣ 2009ರಲ್ಲಿ ಡೆತ್ ಆದ್ಮೇಲೆ ಜಯಮ್ಮ ಅವ್ರು ಬದುಕಿದ್ದಾರೆ, ಅವರು ವಿಭಾಗ ಮಾಡ್ಕೊಂಡಿಲ್ಲ ಅಣ್ತಮ್ದಿರು. ಅವ್ರಿಗೆ ಹೆಂಗೋಯ್ತು? ನಮ್ಮ ತಂದೆನೂ ಮತ್ತೆ ನಮ್ಮ ದಡಪ್ಪ ಭಾಗ ಮಾಡ್ಕೊಳ್ದಂಗೆ ಅವ್ರಿಗೆ ಹೆಂಗೋಯ್ತು?
ಅವ್ರಗಳ ಹೆಸರೇನು?
ಕೆಂಪರಾಮಯ್ಯ ಮತ್ತೆ ಬೈರಣ್ಣ.
ಬೈರಣ್ಣ ಮಕ್ಕಳು.
ಬೈರಣ್ಣನ ಮಕ್ಕಳು ಚಿಕ್ಕೇಗೌಡ ಮತ್ತು ಕೃಷ್ಣಪ್ಪನ ಹೆಸರಿಗೆ ಫಸ್ಟ್ ಖಾತೆ ಮಾಡಿದ್ರು. ಹೇಳ್ದಂಗೆ ಕೇಳ್ದಂಗೆ ನಾನು ಗ್ರಾಮ ಪಂಚಾಯತಿಗೆ ಬಂದಾಗ ಕೇಳಿದಾಗ ಮಾಡಿದ್ರು. ಮಾಡಾದ್ಮೇಲೆ ಎಲ್ಲ ತನಿಖೆ ನಡೆಸಿ ಮಾಡಾದ್ಮೇಲೆ ಬಂದು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಮಾಡ್ಕೊಡ್ತೀನಿ ಅಂತ ಹೇಳಾದ್ಮೇಲೆ ಮಾಡಿದ್ರು. ಮಾಡಾದ್ಮೇಲೆ ಇವ್ರು ರದ್ದುಗೊಳಿಸ್ಬೇಕಾದ್ರೆ ಇವ್ರಿಗೆ ಕಾನೂನು ಇವ್ ಅಧಿಕಾರಿ ಇವರು ಮಾಡ್ಬೋದಾ ಹೇಳಿ?
ನಿಮಗ್ ಖಾತೆ ಆಗಿದೆ ಅಂತ ಗೊತ್ತೈತಲ್ಲ, ಆಮೇಲೆ ಅರ್ಜಿ ಹಾಕಿದ್ರ ನೀವು ಅವ್ರಿಗೆ?
ಯಾರಿಗೆ?
ತಕರಾರು ಅರ್ಜಿ ಕೊಡ್ಬೋದಾಗಿತ್ತಲ್ಲ.
ಅವರೇ ಕೊಟ್ಟಿದ್ರಲ್ಲ ಸ್ವಾಮಿ, ಅವರೇ ಅಧಿಕಾರಿ ಅವರು ನಮ್ಗೆ ಖಾತೆ ಮಾಡಿದೆ ಅಂತ ಅನ್ಬಿಟ್ಟು ಖಾತೆ ಪ್ರಿಂಟೇ ಕೊಟ್ರಲ್ಲ, 100 ರುಪೀಸ್ ಟ್ಯಾಕ್ಸ್ ಕಟ್ಟಿಸ್ಕೊಂಡು.
ನಿಮ್ಮನ್ನ?
ನಮ್ದ ನಮ್ಮ ತಾಯಿಯವರ ಹೆಸರಿಗೆ ಖಾತೆ ಮಾಡಿದ್ಮೇಲೆ ಮತ್ತೆ ಕ್ಯಾನ್ಸಲ್ ಮಾಡೋದಕ್ಕೆ ನಮ್ಮ ಹತ್ರ ಏನು ತಗೊಂಡಿಲ್ಲ. ಏಕಾಏಕಿ ಅವರೇ ರದ್ದು ಮಾಡೋರೆ. ಅವ್ರಿಗೆ ಅಧಿಕಾರ ಇದೆಯಾ? PDO ಅವರಿಗೆ ನಮ್ಮ ಗಮನ ಇಲ್ದಂಗೆ ಒಂದು ಖಾತೆ ರದ್ದು ಮಾಡೋದಕ್ಕೆ ಅಧಿಕಾರ ಇದೆಯಾ
ಖಾತೆ ಮಾಡಿ ಕ್ಯಾನ್ಸಲ್ ಮಾಡಕ್ಕೆ.
ಹೇಳಿ? ಯಾವುದೇ ಕಾರಣಕ್ಕೂ ಇದು ಬಾಹಿರ, ಕಾನೂನು ಬಾಹಿರ. PDO ಅಧಿಕಾರಿಯವರ ಮೇಲೆ ಕ್ರಮ ಕೈಗೊಳ್ಳಬೇಕು. ದಯವಿಟ್ಟು ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು.
ನಮ್ಮ ಹೆಸರು?
ಇವರು ಮೇಲಧಿಕಾರಿಯವರು ಬರೋವರೆಗೂ ನಾವು ಯಾವುದೇ ಕಾರಣಕ್ಕೂ ಈ ಹೋರಾಟ ನಾನು ನಿಲ್ಸಲ್ಲ, ನಿಲ್ಸಲ್ಲ. ಯಾವುದೇ ಮೇಲಧಿಕಾರಿಯವರೆಗೂ ಕೊಟ್ಟಿದ್ದೀನಿ, ಮಾಗಡಿ EO ಆಫೀಸ್ನವ್ರಿಗೂ ಕೊಟ್ಟಿದ್ದೀನಿ, ಅವರು ಬರ್ಬೇಕು. ಬಂದು ನ್ಯಾಯ ಸಿಗೋವರೆಗೂ ನಾವು ಇಲ್ಲಿಂದ ಕದ್ರಲ್ಲ, ಕದ್ರಲ್ಲ.
ಬೇಕೇ ಬೇಕು ನ್ಯಾಯ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ನಮ್ಮ ಹೆಸರು ಕೃಷ್ಣಮೂರ್ತಿ.
ಹೇಳಿ.
ಮೊದಲನೇದಾಗಿ ಇಲ್ಲಿ ಬಂದಿರತಕ್ಕಂಥ ಮಾಧ್ಯಮ ಮಿತ್ರರಿಗೆ ನನ್ನ ಸ್ವಾಗತವನ್ನು ಕೋರ್ತಾ, ನಾನು ಬಂದು ಗಂಗಾಧರ್ ಅಂತೇಳಿ, ರಾಮನಗರ ಜಿಲ್ಲಾ ಅಧ್ಯಕ್ಷ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಇವತ್ತು ನಮ್ಮ ಪಕ್ಷದ ಸೇನಾನಿ ಕೃಷ್ಣಮೂರ್ತಿ ಅನ್ನೋರು ಇದೇ ಯಾವ ದಬ್ಬಗುಳಿ ಗ್ರಾಮದ ನಿವಾಸಿ, ಹಾಗೆ ಮತ್ತೆ ಇಲ್ಲಿ ಹಂಚಿಕುಪ್ಪೆ ಗ್ರಾಮ ಪಂಚಾಯತ್ಗೆ ಬರುವಂಥ ವ್ಯಾಪ್ತಿಯಲ್ಲಿ ಇರುವಂಥವ್ರು. ಇವತ್ತು ಏನು ವಿಚಾರ ಅಂದರೆ, ಇದೇ ನಮ್ಮ ಕೃಷ್ಣಮೂರ್ತಿಯವರಿಗೆ ಇದೇ ಹಂಚಿಕುಪ್ಪೆ ಗ್ರಾಮ ಪಂಚಾಯಿತಿ PDO ಆದಂಥವ್ರು, ಏನವ್ರ ಹೆಸರು?
ಅಂಜನಮೂರ್ತಿ.
ಅಂಜನಮೂರ್ತಿ ಅನ್ನೋರು ಅಕ್ರಮವಾಗಿ ಅವರ ಯಾವುದು ಪಿತ್ರಾರ್ಜಿತ ಆಸ್ತಿಯನ್ನ ಅವರ ಗಮನಕ್ಕೆ ಬರದೆ, ನಿಮಿಷ ಮಾತಾಡ್ತೀನಿ, ಅವರ ಗಮನಕ್ಕೆ ಬರದೇನೆ ಮತ್ತೆ ಅವರ ಏನು ವಿಭಾಗ ಪತ್ರನ ಆಗದೇನೆ ಇದ್ದಂತ ಆಸ್ತಿಯನ್ನ ಮತ್ತೆ ಅವ್ರಿಗೆ ವಿಭಾಗ ಮಾಡಿಕೊಂಡು ಖಾತೆ ಮಾಡಬೇಕಾದಂತ ಆಸ್ತಿಯನ್ನ ಒಬ್ಬರೇ ಹೆಸರಿಗೆ ಖಾತೆಯನ್ನ ಮಾಡಿ ಅಕ್ರಮವನ್ನು ಇವತ್ತು ಎಸಗಿದ್ದಾರೆ.
ಕಬಳಿಸಿ.
ಅದರ ವಿರುದ್ಧವಾಗಿ ನಾವು ಇವತ್ತು ಇಲ್ಲಿ ಪ್ರತಿಭಟನೆಯನ್ನ, ಧರಣಿಯನ್ನ ನಾವು ಮತ್ತೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಮತ್ತೆ ಇಲ್ಲಿ ನೊಂದ ನೊಂದ ಗ್ರಾಮಸ್ಥರ ಪರವಾಗಿ PDO ವಿರುದ್ಧವಾಗಿ ಇಲ್ಲಿ ನಾವು ಧರಣಿಯನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳು ಮತ್ತು ದಾಖಲೆಗಳನ್ನು ಇವರು ಆಲೆ ಮುಂಚಿತವಾಗಿ ಇವು ಹೋಗಿ ಮತ್ತೆ ಅದಾಗಲೇ ಮುಖ್ಯವಾಗಿ ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗಿ ಇದು ಅಲ್ಲೆಲ್ಲ ಹೋಗಿ ಆಗಿರೋದ್ರಿಂದ ಇಲ್ಲಿ ಏನು ಅಕ್ರಮ ಆಗಿದೆ ಅಂತನೂ ಸಾಬೀತು ಆಗಿದೆ. ಇಲ್ಲಿ ಏನು ಇವತ್ತಿಗೆ ತನ್ನ ಅಧಿಕಾರವನ್ನು ದುರುಪಯೋಗ ಪಟ್ಕೊಂಡು, ದುರುಪಯೋಗ ಮಾಡಿಕೊಂಡು ಇಂಥ PDOಗಳು ಜನಗಳನ್ನು ದಿಕ್ಕನ್ನು ತಪ್ಪಿಸಿ ಅವ್ರನ್ನ ಕೋರ್ಟು ಕಚೇರಿ ಅಂತ ಅಲೆಯೋ ಥರ ಮಾಡಿ ಇವತ್ತಿಗೆ ಈ ಕೃಷ್ಣಮೂರ್ತಿಗೆ ಬಂದಿರೋಂಥ ಪರಿಸ್ಥಿತಿ ಸುಮಾರು ಜನಕ್ಕೆ ಬಂದಿದೆ. ಆದ್ರೆ ಸಾಮಾನ್ಯವಾಗಿ ಯಾರು ಇವತ್ತಿಗೆ ಬೀದಿಗೆ ಬರ್ತಾ ಇಲ್ಲ. ಇವತ್ತಿಗೆ ಎರಡಾಗಿದೆ. ಇವತ್ತಿಗೆ ಸಾಮಾನ್ಯವಾಗಿ ಇಡೀ ನಮ್ಮ ರಾಜ್ಯದಲ್ಲಿ ಹೇಳ್ತಾರೆ, ನಮ್ಮ ರಾಜ್ಯದಲ್ಲಿ ಇಂಥ ಪ್ರಕರಣಗಳು, ಇಂಥ ಲೋಪದೋಷಗಳು, ಇಂಥ ಏನು ನ್ಯಾಯಸಮ್ಮತವಾಗಿ ಕೆಲಸ ಮಾಡ್ದೇನೆ, ಇವರು ಡಾಕ್ಯುಮೆಂಟ್ ಮೇಲೆ ಕೆಲಸ ಮಾಡ್ದೇನೆ ಹಣಕ್ಕೋಸ್ಕರನೋ ಇವ್ರಿಗೆ ನಮ್ಮ ಸರ್ಕಾರ ಗೌರವಯುತವಾಗಿ ನಡ್ಕೊಳ್ಳೋಂಥದ್ದು ಅಂತಷ್ಟು ನಾವು ಸಂಬಳವನ್ನು ಕೊಡ್ತಾ ಇದೀವಿ. ಇವ್ರಿಗೆ ನಮ್ಮ ಟ್ಯಾಕ್ಸ್ ದುಡ್ಡಿಂದ ಕೊಡ್ತಾ ಇದ್ದೀವಿ. ಇವ್ರಿಗೆ ಇನ್ನೇನು ದುರಾಸೆ ಇದೆಯೋ ಏನಿದೆ ಗೊತ್ತಿಲ್ಲ. ಒಬ್ಬರಿಗೆ ಮೋಸ ಮಾಡಿ, ಒಬ್ಬರಿಗೆ ಖಾತೆ ಮಾಡಿ, ಅವ್ರನ್ನ ಕೋರ್ಟು ಕಚೇರಿ ಅಲಿಸಿ, ಮತ್ತೆ ಅವರ ಅಣ್ಣ ತಮ್ಮಂದಿರಲ್ಲಿ ಬೆಂಕಿ ಇಕ್ಕಿ, ಆಮೇಲೆ ಅವರಲ್ಲಿ ಏನು ಇವತ್ತಿಗೆ ಹೊಡೆದಾಟ ಕುಸ್ತಿಗಳನ್ನ ಮಾಡಿಕೊಂಡು ಸ್ಟೇಷನ್ಗೆ ಹೋಗಿ ಅಲ್ಲಿ ಇಂಥ ಪರಿಸ್ಥಿತಿಯನ್ನು ಈ PDO ಅಂತವರು ಈ ಭಾಗದಲ್ಲಿ ಕೆಲವೊಂದು ಭಾಗದಲ್ಲಿ ತಂದಿಕ್ತಾ ಇದ್ದಾರೆ. ಇದು ಒಳ್ಳೆ ಒಳ್ಳೆ ಬೆಳವಣಿಗೆ ಅಲ್ಲ. ಅದರಿಂದ ನಾವೀಗ ಇವರಿಗೆ, ಕೃಷ್ಣಮೂರ್ತಿಯವರಿಗೆ ನ್ಯಾಯ ಸಿಗೋವರೆಗೂ ನಾವು ಏನು ಹಂಚಿಕುಪ್ಪೆ ಗ್ರಾಮ ಪಂಚಾಯತಿ ಮುಂದೆ ಧರಣಿ ಕುಂತ್ಕೊಂಡಿದ್ದೀವಿ. ಹಾಗೆ ಇಲ್ಲಿಗೆ ಮೇಲಧಿಕಾರಿಯಾದಂಥ ಇವಾಗ ಬಂದು ಇವ್ರದ್ದು ಏನು ದಾಖಲೆ ಇದೆ ಪರಿಶೀಲನೆ ಮಾಡಿ, ಏನು ಅಕ್ರಮ ಮಾಡಿರ್ತಕ್ಕಂಥ PDO ಮೇಲೆ ಕಾನೂನು ಕ್ರಮವನ್ನು, ಶಿಸ್ತು ಕ್ರಮವನ್ನು ಜರುಗಿಸಬೇಕು ಅಂತೇಳಿ ನಾನು ಈ ಮೂಲಕ ಮಾಧ್ಯಮದ ಮುಖಾಂತರ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ನಮಸ್ಕಾರ.
ಅಧಿಕಾರಿಗೆ, ಗ್ರಾಮ ಪಂಚಾಯತಿ PDO ಅಧಿಕಾರಿಗೆ ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.